ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ section B section, GHSS Haragadde.
ಹಾಂ.
ನನ್ನ ಹೆಸರು ಸುಧೀರ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನಿರೋದು ಬಿ ಸೆಕ್ಷನು.
ಓಕೆ. ಹಾಂ, ಎಲ್ಲರೂ ಹೆಸರೊಂದು ಹೇಳಿ ಸಾಕು.
ನನ್ನ ಹೆಸರು ಲಕ್ಷ್ಮೀಕಾಂತ. GSPS Madapalli, GSPS ಹಾರಗದ್ದೆಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಲೋಹಿತ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲಾ ಹೆಸರು GHS Haragadde.
ಹೆಸರು ಹೇಳು ಸಾಕು.
ನನ್ನ ಹೆಸರು ರಾಹುಲ್. ನಾನು ಬಿ ಸೆಕ್ಷನಲ್ಲಿ ಓದುತ್ತಿದ್ದೇನೆ.
ಹಾಂ.
ನನ್ನ ಹೆಸರು ಕಿರಣ್ ಕುಮಾರ್, ಎಂಟನೇ ತರಗತಿ, ಬಿ ಸೆಕ್ಷನಲ್ಲಿ ಓದುತ್ತಿದ್ದೇನೆ.
ಹಾಂ.
ನನ್ನ ಹೆಸರು ಮಹದೇವ ಸ್ವಾಮಿ. ನಾನು ಬಿ ಸೆಕ್ಷನಲ್ಲಿ ಓದುತ್ತಿದ್ದೇನೆ. ನನ್ನ ಹೆಸರು ಪೃಥ್ವಿರಾಜ್. ನಾನು ಬಿ ಸೆಕ್ಷನಲ್ಲಿ ಓದುತ್ತಿದ್ದೇನೆ.
ಹಾಂ.
ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಚಟುವಟಿಕೆ 3.2.
ಜೋರಾಗಿ. ಯಾವುದ್ರ ಬಗ್ಗೆ ಅದನ್ನ ಮಾಡ್ತಾ ಇರೋದು?
ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ.
ಹಾಂ, ಓಕೆ. ಫಸ್ಟ್ ಏನು ಮಾಡಬೇಕು? ಹಾಂ, ಹೇಳು.
ಇವನಿಗೆ ಇವೆಲ್ಲ ಕೊಡ್ತೀವಿ. ಇವನು ಒಬ್ಬನೇ ತಿಂತಾನ ಇಲ್ಲ ಅವ್ರಿಗೂ ಉಳಿಸ್ತಾನ ನೋಡೋಣ.
ನಾನು ನೋಡ್ತಾ ಇದ್ದೀನಿ ಯಾರ್ಯಾರು ನಗ್ತಾ ಇದ್ದೀರಾ ಅಂತ. ಸುಮ್ಮನೆ ಕುತ್ಕೋ, ಸರಿಯಾಗಿ ಕುತ್ಕೋ. ಹಾಂ, ಅವನು ಎಷ್ಟು ಬೇಕಾದರೂ ತಿನ್ಬೋದು ಇವಾಗ. ಮೊದಲನೇ ಪೀಳಿಗೆ ಅವನು. ನಮ್ಮ ಮರಿಯಜ್ಜ, ಮುತ್ತಜ್ಜ ಆ ಕಾಲದವರು, ಅವರಿಗೆ ಪೂರ್ತಿ ಸ್ವಾತಂತ್ರ್ಯ ಇತ್ತು. ಅವ್ರು ಎಷ್ಟು ಬೇಕಾದರೂ ಬಳಸ್ಬೋದಾಗಿತ್ತು. ಬಟ್ ಅವ್ರು ಆ ರೀತಿ ಬಳಸಿದ್ರಾ? ಏನ್ ಮಾಡಿದ್ರು ಅವರು? ನಮ್ ನೆಕ್ಸ್ಟ್ ಜನ್ರೇಷನ್ಗೂ ಇರ್ಲಿ ಅಂತ ಹೇಳಿ ಏನ್ ಮಾಡಿದ್ರು? ಸ್ವಲ್ಪ ವಸ್ತುಗಳನ್ನ ಬಳಸ್ಬಿಟ್ಟು ಏನ್ ಮಾಡಿದ್ರು? ಉಳಿದಿದ್ದನ್ನ ಮುಂದಿನ ಪೀಳಿಗೆಗೆ ಕೊಟ್ರು. ಇವಾಗ ನಿನ್ಗೆ ಎಷ್ಟು ಬೇಕೋ ಅಷ್ಟು ತಿನ್ನು, ಪರವಾಗಿಲ್ಲ, ಸಾಕಾ? ಅವಾಗ ಅವ್ನು ಏನ್ ಯೋಚನೆ ಮಾಡ್ತಾನೆ? ನಮ್ಮ ಫ್ರೆಂಡ್ಸಿಗೂ ಇರ್ಲಿ ಅಂತ ಯೋಚನೆ ಮಾಡ್ತಾನೆ. ಮೊದಲನೇ ಪೀಳಿಗೆನಲ್ಲಿ ಜನ ಏನಾಗಿದ್ರು? ಅವ್ರ ನೆಕ್ಸ್ಟ್ ಜನರೇಷನ್ ಅಲ್ಲಿ ಎಷ್ಟು ಜನ ಇದ್ದಾರೆ ಇವಾಗ? ಕೊಡು ಇವಾಗ.
ಇವರು ಮುತ್ತಾತಂದಿರು.
ಹಾ.
ಇವರು ಇವರೇ ತಿಂತಾರೆ ಫುಲ್ಲು, ಇಲ್ಲ ಅವ್ರಿಗೂ ಮಕ್ಕಳಿಗೂ ಉಳಿಸ್ತಾರೆ ನೋಡೋಣ.
ಹಾ, ಅವರಿಗೂ ಅಷ್ಟೇ ಸ್ವಾತಂತ್ರ್ಯ ಇತ್ತು, ಎಷ್ಟಾದ್ರೂ ಬಳಸ್ಬೋದಾಗಿತ್ತು. ಭಯ ಇಲ್ಲ ಅನ್ಸುತ್ತೆ ನಿಮ್ಗೆ. ನಾನು ಇನ್ನೊಂದು ಮುಖ ನೋಡಿಲ್ಲ ನೀವಲ್ಲ. ಸೈಲೆಂಟ್ ಆಗಿ ಕುತ್ಕೊಳ್ಳಿ.
ಪೂರ್ತಿ ಬೇಕಾದ್ರೆ ತಿನ್ಬೋದು ಅವರು. ಬಟ್ ಅವ್ರು ಏನ್ ಯೋಚನೆ ಮಾಡ್ತಾರೆ? ಮುಂದಿನ ಪೀಳಿಗೆ ಅವ್ರಿಗೂ ಇರ್ಲಿ, ನೆಕ್ಸ್ಟ್ ನಮ್ ಅವಾಗ್ಲಿಂದ ನಗ್ತಾ ಇದ್ಯಾ. ಇವ್ರಿಗೆ ಕೊಡ್ತಾರೆ ಇವಾಗ. ಅವ್ರೇನ್ ಯೋಚನೆ ಮಾಡ್ತಾರೆ? ತಿಂತಾರೆ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಬಳಸ್ತಾರೆ. ಬಟ್ ಏನ್ ಮಾಡ್ತಾರೆ ನೋಡಿ, ಇಷ್ಟೊಂದ್ ಜನ ಇದ್ದಾರೆ ನಮ್ಮ ಫ್ರೆಂಡ್ಸು, ಅವ್ರಿಗೂ ಕೂಡ ಕೊಡೋಣ, ಇಲ್ಲ ಅಂದ್ರೆ ನಮ್ಗೆ ಏನ್ ಬರುತ್ತೆ? ಹೊಟ್ಟೆ ನೋವು ಬರುತ್ತೆ ಅಂತ ಯೋಚನೆ ಮಾಡ್ತೀರಾ ಇಲ್ವಾ? ಇದರಿಂದ ಏನ್ ತಿಳಿಯತ್ ನಮ್ಗೆ?
ನಮಗೆ ನಮ್ಮ ಮಕ್ಕಳಿಗೂ ಉಳ್ಸೋಣ, ನಾವೇ ವೇಸ್ಟ್ ಮಾಡೋದು ಬೇಡ ಅಂತ
ಅಂತ ಅನ್ಸುತ್ತೆ ನಮ್ಗೆ, ಅಲ್ವಾ? ಅದಕ್ಕೆ ಯಾವಾಗ್ಲೂ ಸಂಪನ್ಮೂಲನ ಹೆಂಗ್ ಬಳಸ್ಬೇಕು?
ಮಿತವಾಗಿ ಬಳಸಬೇಕು.
ಹೌದು. ನೀವೀಗ ಏನ್ ಮಾಡ್ತೀರಾ ನೋಡು, ವೇಸ್ಟ್ ಮಾಡಂಗಿಲ್ಲ. ವೇಸ್ಟ್ ಮಾಡಿದ್ರೆ ನಿಮ್ಗೂ ಇಲ್ಲ, ಅವ್ರಿಗೂ ಇಲ್ಲ, ಚಲೋ ಆಗಿಲ್ಲ. ಅವ್ರಿಗೂ ಕೊಡ್ತೀರಾ ಇಲ್ಲ ಖಾಲಿ ಮಾಡ್ತೀರಾ? ಕೊಡಿ ಪಾಪ ಅವ್ರಿಗೂನು. ಇವ್ರು ಏನ್ ಮಾಡ್ತಾರೆ ಇವಾಗ? ನೆಕ್ಸ್ಟ್ ಜನರೇಷನ್ ಅವ್ರಿಗೆ ಕೊಡ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪ ತಗೊಳ್ಳಿ.
ನೋಡಿ.
ಎಲ್ರಿಗೂ ಸಿಗತ್ತೆ ಅಲ್ವಾ? ನೋಡೋಣ ಇವಾಗ. ಕೆಲವೊಬ್ರಿಗೆ ಸಿಗದೆ ಇರ್ಬೋದು ಲಾಸ್ಟ್ ಅಲ್ಲಿ. ಎಲ್ರಿಗೂ ಸಿಗತ್ತೆ ಅಂತ ಹೇಳಕ್ಕಾಗಲ್ಲ ಅಲ್ವಾ?